ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಕೋಲಾರ ಜಿಲ್ಲೆಯ ಮಾಸ್ತಿ ಎಂಬ ಊರಿನಲ್ಲಿ 1891ರ ಜೂನ್ 6ರಂದು ಜನಿಸಿದ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್ ಅವರು ಕನ್ನಡದ ಆಸ್ತಿ ಎಂದೇ ಪ್ರಸಿದ್ಧರಾಗಿದ್ದರು. ಮೈಸೂರು ಸರ್ಕಾರದ ಅಸಿಸ್ಟೆಂಟ್ ಕಮಿಷನರ್ ಆಗಿ ವೃತ್ತಿ ಆರಂಭಿಸಿದ ಮಾಸ್ತಿಯವರು ಸರ್ ಎಂ ವಿಶ್ವೇಶ್ವರಯ್ಯನವರ ಮಾರ್ಗದರ್ಶನದಲ್ಲಿ ಕೆಲಸ ಮಾಡಿದರು. ಮಾಸ್ತಿಯವರು ಸಬ್ ಡಿವಿಷನ್ ಆಫೀಸರ್, ಮ್ಯಾಜಿಸ್ಟ್ರೇಟ್ ಮತ್ತು controller, deputy commissioner, excise commissioner ಹೀಗೆಯೇ ಮೊದಲಾದ ಉನ್ನತ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಇದರ ಜೊತೆ ಜೊತೆಯೇ ಶುರುವಾಗಿದ್ದ ಸಾಹಿತ್ಯ ಕೃಷಿ ನಿವೃತ್ತಿಯ ಅನಂತರ ಅತ್ಯಂತ ವೇಗ ಪಡೆಯಿತು. ಕನ್ನಡದ ಸಣ್ಣ ಕತೆಗಳ ಜನಕ ಎನಿಸಿದ ಇವರು ಕಥೆ, ಕಾದಂಬರಿ, ಕಾವ್ಯ ವಿಮರ್ಶೆ ಹೀಗೆಯೇ ಹಲವು ಪ್ರಕಾರಗಳಲ್ಲಿ ಕೃತಿಗಳನ್ನು ರಚಿಸಿದ್ದಾರೆ. ಕನ್ನಡದ ದೀಪವನ್ನು ಜ್ವಲಂತವಾಗಿ ಬೆಳಗಿದವರು ಮಾಸ್ತಿ. ಭಾರತೀಯ ಜ್ಞಾನಪೀಠವನ್ನು ತನ್ನದಾಗಿಸಿಕೊಂಡ ಇವರ ಕಾದಂಬರಿ ಚಿಕ್ಕವೀರರಾಜೇಂದ್ರ. ತಮ್ಮದು ಸುಖವುಂಡ ಜಯಕಂಡ ಜೀವನವೆಂದು ಅವರ ಆತ್ಮಚರಿತ್ರೆ ಭಾವದಲ್ಲಿ ಹೇಳಿಕೊಂಡಿದ್ದಾರೆ ಮಾಸ್ತಿ. ಅವರ ದೊಡ್ಡ ಬದುಕು ನಮಗಾಗಿ ಬಿಟ್ಟು ಹೋದ ಸಾಹಿತ್ಯ ರಾಶಿ ಸದಾ ಸ್ಫೂರ್ತಿದಾಯಕ.